ಬಿಜಾಪುರದ ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆ ವತಿಯಿಂದ ಮೊನ್ನೆ ಜನವರಿ 26ರಂದು ಪ್ರಯಾಗ್ರಾಜದಲ್ಲಿ ಸನಾತನ ಧರ್ಮಿಗಳು ಸನಾತನ ಸಂವಿಧಾನಕ್ಕೆ ಒಂದು ಸಂವಿಧಾನವನ್ನು ಮಾಡಿ ಈ ಭಾರತ ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿ ಪರಿವರ್ತಿಸಲು ಒಂದು ಹುನ್ನಾರ ನಡೆಸಿದ್ದಾರೆ. ಜನವರಿ 26ಕ್ಕೆ ಅವರು 501 ಪುಟಗಳ ಒಂದು ಸಂವಿಧಾನವನ್ನು ರಚಿಸಿ ಈ ನಮ್ಮ ಅಂಬೇಡ್ಕರ್ ರಚಿಸಿದ ಸಂವಿಧಾನವನ್ನು ತೆಗೆದು ಸನಾತನ ಧರ್ಮ ಸಂವಿಧಾನವನ್ನು ತಯಾರು ಮಾಡಿ ನಾಳೆ ಫೆಬ್ರವರಿ 3ಕ್ಕೆ ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸಲಿದ್ದಾರೆ. ಅದನ್ನು ವಿರೋಧಿಸಿ ನಮ್ಮ ಈ ಸಂವಿಧಾನ, ಭಾರತೀಯ ಸಂವಿಧಾನ, ಅಂಬೇಡ್ಕರ್ ಬರೆದಂಥ ಸಂವಿಧಾನ ಉಳಿಸುವುದಕ್ಕೋಸ್ಕರ ನಮ್ಮ ಬಿಜಾಪುರದ ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆಯವರು ಈ ಒಂದು ಪ್ರೆಸ್ ಮೀಟಿಂಗ್ ಕರೆದಿದ್ದೇವೆ. ಈ ಮೀಟಿಂಗ್ಗೆ ತಮ್ಮನ್ನೆಲ್ಲ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಪ್ರೆಸ್ ಮೀಟದ ಮುಖ್ಯ ಉದ್ದೇಶವನ್ನು ನಮ್ಮ ಸ್ವಾಮೀಜಿ ವೀರತೇಶಾನಂದ ಸ್ವಾಮೀಜಿ ಮನಗುಳಿಯವರು ಮತ್ತು ನಮ್ಮ ಬಿಜಾಪುರ ಲಿಂಗಾಯತ ಧರ್ಮೀಯ ಸಂರಕ್ಷಣಾ ಡಾಕ್ಟರ್ ಬಿರಾದರ್ ಅವರು, ಮಹಾದೇವಿ ಗೋಕಾಕ್ ಅವರು ಮತ್ತು ಕಲಬುರ್ಗಿಯವರು, ಪ್ರಭು
ನೀವು ನಿಧಾನ, ಹೆಸರುಗಳನ್ನು ನಿಧಾನ ಹೇಳಿ, ಒಬ್ಬೊಬ್ಬರದ್ದು ಒಬ್ಬೊಬ್ರು.
ಪ್ರಭು.
ದಿನಗಳಲ್ಲಿ ಅದರಲ್ಲೂ ಪ್ರಯಾಗ್ರಾಜ್ನಲ್ಲಿ ನಡೀತಕ್ಕಂಥ ಕುಂಭಮೇಳದಲ್ಲಿ ಸನಾತನ ಧರ್ಮೀಯರು ಏನು ಈ ಭಾರತ ದೇಶವನ್ನು ಹಿಂದೂ ರಾಷ್ಟ್ರ ಮಾಡಬೇಕು, ಅದರ ಒಂದು ಸಂವಿಧಾನವನ್ನು ಫೆಬ್ರವರಿ 3ನೇ ತಾರೀಕಿಗೆ ಬಿಡುಗಡೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರು ಬರೆದಿರ್ತಕ್ಕಂಥ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಇದಕ್ಕೆ ಪರ್ಯಾಯವಾಗಿ ವಿರುದ್ಧವಾಗಿ ಯಾವುದೇ ಒಂದು ಶಬ್ದನ ಹೇಳಿದರೂ ಕೂಡ ಅದು ದೇಶದ್ರೋಹ ಆಗ್ತದೆ. ಅಂಥ ಸಂದರ್ಭದಲ್ಲಿ ಈ ರೀತಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ಜಾತ್ಯತೀತ ರಾಷ್ಟ್ರ ಅಂತಲೇ ಹೇಳಿ ಜಗತ್ತಿನಲ್ಲಿಯೇ ಶ್ರೇಷ್ಠ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಧಿಕ್ಕರಿಸಿ ಈ ಒಂದು ಹಿಂದೂ ರಾಷ್ಟ್ರ ಮಾಡ್ತಕ್ಕಂಥ ಸಂವಿಧಾನ ಬಹುತ್ವ ಭಾರತಕ್ಕೆ ಇದು ಒಂದು ಮಾರಕವಾಗ್ತದೆ. ಇಡೀ ಭಾರತ ದೇಶವನ್ನು ವಿಭಜನೆಗೊಳಿಸಲಿಕ್ಕೆ ಕಾರಣ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲಿ ವಿಶೇಷವಾಗಿ ನಾವು ಇವತ್ತು ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆಯ ವತಿಯಿಂದ ಲಿಂಗಾಯತ ಧರ್ಮೀಯರು ಹೇಳಬೇಕಪ್ಪ ಅಂತಂದ್ರೆ, ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಲಿಂಗಾಯತ ಧರ್ಮೀಯರು ಬಸವಣ್ಣನ ಒಂದು ಧರ್ಮವನ್ನು ಇವತ್ತು ಸನಾತನ ಧರ್ಮವನ್ನು ಧಿಕ್ಕರಿಸಿ ಹೊರಗಡೆ ಬಂದು ಒಂದು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಬಸವಣ್ಣವರು ಅವರ ಧರ್ಮೀಯರಿಗೆ ಇದು ಬಹಳ ದೊಡ್ಡ ಮಾರಕ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಯಾಕಪ್ಪ ಅಂತಂದರೆ ಇವ್ರು ತರ್ತಕ್ಕಂಥ ಒಂದು ಸಂವಿಧಾನ ಏನಿದೆ ಅಂದರೆ ಇದರ ಆಧಾರ ಏನಿದೆ, ಮನುಸ್ಮೃತಿ ಇದೆ, ಇದರ ಆಧಾರ ವೇದಗಳಿದೆ, ಇದರ ಆಧಾರ ಒಂದು ಉಪನಿಷತ್ತುಗಳಿದೆ. ಅಂದರೆ ಒಂದು ಧಾರ್ಮಿಕ ಸಂವಿಧಾನವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಅವರು. ಈ ಧರ್ಮ ಆಧಾರಿತವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ಇವ್ರು ಏನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ, ಅದರಲ್ಲಿ ಲಿಂಗಾಯತರಿಗೆ ಯಾವುದೇ ಜಾಗ ಇಲ್ಲ. ನಾವು ಲಿಂಗಾಯತರಿಗೆ ತಮ್ಮ ಒಂದು ಹಕ್ಕನ್ನು, ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಏನು ಬಸವಣ್ಣವರು ತೆಳಗೆ ಬಿದ್ದವರನ್ನು ಮೇಲೆ ಕೆತ್ತಿದ್ರು, ಈ ಒಂದು ಚಾತುರ್ವರ್ಣ ವ್ಯವಸ್ಥೆಯನ್ನು ವಿರೋಧ ಮಾಡಿದರು, ವಿರೋಧ ಮಾಡಿ ಒಂದು ಲಿಂಗಾಯತ ಧರ್ಮವನ್ನು ಹುಟ್ಟು ಹಾಕಿದರು. ಹೆಣ್ಣು ಗಂಡು ಸಮ ಅಂತಕ್ಕಂಥ ಒಂದು ಏನು ತಮ್ಮ ಬಾಲ್ಯದ 8ನೇ ವರ್ಷದಲ್ಲಿ ಒಂದು ತಮ್ಮ ಅಕ್ಕ ನಾಗಮ್ಮನಿಗೆ ಹಕ್ಕು ಸಿಗಲಿಲ್ಲ ಅಂಥೇಳಿ ಮನೆ ಬಿಟ್ಟು ಹೊರಗೆ ಹೋಗ್ತಾರೆ. ಅಂಥ ಹತ್ತು ಹಲವಾರು ದೀನ ದಲಿತರ ಉದ್ಧಾರಕ್ಕಾಗಿ ಉದಯಿಸಿರ್ತಕ್ಕಂಥ ಲಿಂಗಾಯತ ಧರ್ಮ, ಬಸವಣ್ಣನ ಧರ್ಮಕ್ಕೆ ಅಪಾಯ ಇದೆ. ಈ ಒಂದು ಹಿಂದೂ ರಾಷ್ಟ್ರ, ಹಿಂದೂ ಸಂವಿಧಾನದಿಂದ ಬಹಳ ದೊಡ್ಡ ಅಪಾಯ ಇದೆ. ಇದನ್ನು ವಿರೋಧ ಮಾಡ್ತೇವೆ. ಬಸವಾದಿ ಶರಣರ ಪರವಾಗಿರ್ತಕ್ಕಂಥ ತತ್ವಗಳಲ್ಲಿ, ನಂಬಿಕೆಗಳಲ್ಲಿ ಇಟ್ಟಿರ್ತಕ್ಕಂಥವ್ರಿಗೆ ಈ ಹಿಂದೂ ರಾಷ್ಟ್ರ ಆಯಿತು ಅಂದರೆ ಬಹಳಷ್ಟು ತೊಂದರೆ ಆಗ್ತೈತೆ, ಒಂದು ದೇಶದಲ್ಲಿ ಅಶಾಂತಿ ಆಗ್ತೈತೆ, ನಮಗೆ ಬದುಕಲಿಕ್ಕೆ ತೊಂದರೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಏನು ನಮ್ಮ ದೇಶದ ಈಗಿನ ಸಂವಿಧಾನದ ಪ್ರಕಾರ ಬೇರೆ ಈ ಸಂವಿಧಾನ ಇರ್ಬೋದು, ಬಾವುಟ ಇರ್ಬೋದು, ರಾಷ್ಟ್ರಗೀತೆ ಇರ್ಬೋದು, ಇದರ ವಿರುದ್ಧ ಅಥವಾ ಪರ್ಯಾಯವಾಗಿ ಯಾರೇ ಏನಾರ ಒಂದು ಹುಟ್ಟು ಹಾಕಿದರೆ ಅದು ದೇಶದ್ರೋಹದ ಕೆಲಸ. ಹಾಗಾಗಿ ಇವತ್ತು ಪ್ರಧಾನಮಂತ್ರಿಗಳು ಅಮಿತ್ ಶಾ, ಗೃಹ ಸಚಿವರು ಕೂಡ ಯಾವುದೇ ಒಂದು ಅದರ ಬಗ್ಗೆ ಮಾತು ಹೇಳ್ತಾ ಇಲ್ಲ ಅಂದಮೇಲೆ ಅವರೆಲ್ಲರೂ ಕೂಡ ಇದು ಕುತಂತ್ರ ಇದೆ. ರಾಷ್ಟ್ರಪತಿಗಳು ಕೂಡಲೇ ಮಧ್ಯಪ್ರವೇಶ ಮಾಡಿ ಈ ಒಂದು ಸಂವಿಧಾನವನ್ನು ಏನು ಹಿಂದೂ ರಾಷ್ಟ್ರದ ಸಂವಿಧಾನವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ, ಅದನ್ನು ಕೂಡಲೇ ತಡಿಬೇಕು. ಅವ್ರ ಮೇಲೆ ಸ್ವಯಂ ಘೋಷಿತ ಕೇಸ್ ದಾಖಲೆ ಮಾಡಬೇಕು, ದಾಖಲೆ ಮಾಡಿ ಇದನ್ನು ನಿಲ್ಲಿಸಬೇಕಂತಕ್ಕಂಥ ಒಂದು ಆಗ್ರಹವನ್ನು ನಾವು ಮಾಡಲಿಕ್ಕೆ ಬಯಸ್ತೇವೆ.
3-4 ಸಾವಿರ ವರ್ಷಗಳ ನಂತರ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಪ್ರಯತ್ನದಿಂದ ಪ್ರಜಾಪ್ರಭುತ್ವ, ಮಾನವೀಯತೆ ಎತ್ತಿ ಹಿಡಿಯುವ ಸರ್ವಶ್ರೇಷ್ಠ ಸಂವಿಧಾನ ರಚನೆಯಾಗಿದೆ. ಈಗ 75 ವರ್ಷಗಳಿಂದ ಈಚೆಗೆ ಎಲ್ಲರೂ ನೆಮ್ಮದಿಯಿಂದ ಬದುಕುತ್ತಿದ್ದೇವೆ. ದಲಿತರು, ದಮನಿತರು, ಸ್ತ್ರೀಯರು, ಬಡವರು, ರೋಗಿಗಳು, ಅನಾಥರು, ದೀನರು, ಹೀಗೆ ಸಮಾಜದ ಎಲ್ಲ ವರ್ಗಗಳ ಜನರಿಗೂ ಬದುಕನ್ನು ನೀಡಿದ್ದು ನಮ್ಮ ಸರ್ವಶ್ರೇಷ್ಠವಾದ ಸಂವಿಧಾನವಾಗಿದೆ.
ಸ್ವಲ್ಪ ದಿನಗಳ ಹಿಂದೆ ಪೂಜ್ಯ ಪೇಜಾವರ ಶ್ರೀಗಳು ನಮಗೆ ಗೌರವ ನೀಡುವ ಸಂವಿಧಾನ ಬೇಕು ಎಂದರು. ನಂತರ ಭಾರತದ ಗೃಹ ಮಂತ್ರಿಗಳಾದಂಥ ಮಾನ್ಯ ಶ್ರೀ ಅಮಿತ್ ಶಾಜಿಯವರು ಸಂಸತ್ತಿನಲ್ಲೇ ಅಂಬೇಡ್ಕರ್ ಕುರಿತು ಹಗುರವಾಗಿ ಮಾತನಾಡಿದರು. ಸ್ವಲ್ಪ ದಿನಗಳ ಹಿಂದೆ ಅಂಬೇಡ್ಕರ ಪುತ್ಥಳಿಯನ್ನು ಅಮೃತ್ಸರದಲ್ಲಿ ಸನಾತನ ಭಯೋತ್ಪಾದಕರು ನಾಶ ಮಾಡಿದರು. ಇನ್ನು ಚಿಕ್ಕ ಪುಟ್ಟ ಪುಡಾರಿ ರಾಜಕಾರಣಿಗಳು, ನಾಯಕರು ತಮ್ಮ ತಮಗೆ ತಿಳಿದಂತೆ ಬಹುತ್ವ ಭಾರತದ ವಿರುದ್ಧ ಹೇಳಿಕೆಯನ್ನು ನೀಡುತ್ತಿದ್ದಾರೆ ಮತ್ತು ಆ ದಿಕ್ಕಿನತ್ತ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ. ಇದೆಲ್ಲದರ ಮುಂದುವರಿದ ಭಾಗವಾಗಿ ಪ್ರಸ್ತುತ ಸಂವಿಧಾನವನ್ನೇ ರದ್ದುಗೊಳಿಸಿ ಪುರೋಹಿತರ ಹಿತ ಕಾಯುವ ಸಂವಿಧಾನ ಜಾರಿಗೆ ಪ್ರಯತ್ನಗಳು ತೀವ್ರ ಸ್ವರೂಪ ಪಡೆದಿರುವುದು ಭಾರತದ ಅಸ್ತಿತ್ವಕ್ಕೆ ಮಾರಕವಾಗಿದೆ. ವೈದಿಕರ ಹಿತ ಕಾಯುವ ಸಂಘ ಸ್ಥಾಪನೆಯಾಗಿ 100 ವರ್ಷಗಳ ಸಂಭ್ರಮಾಚರಣೆಯಲ್ಲಿ ಸಂವಿಧಾನ ಬದಲಾವಣೆ, ಹಿಂದೂ ರಾಷ್ಟ್ರ ನಿರ್ಮಾಣ, ಪ್ರಜಾಪ್ರಭುತ್ವದ ನಾಶ, ವೇದ ಸಂಸ್ಕೃತಿಯ ಮರುಸ್ಥಾಪನೆ ಮುಂತಾದ ಭಯಾನಕ ಕಾರ್ಯಚಟುವಟಿಕೆಗಳು ಚುರುಕುಗೊಂಡಿವೆ. ಇದೇ ಜನವರಿ 26ರಂದು ಭಾರತವು 76ನೇ ಗಣರಾಜ್ಯೋತ್ಸವ ಸಂಭ್ರಮಾಚರಣೆಯಲ್ಲಿರುವಾಗ ಪತ್ರಿಕೆಗಳಲ್ಲಿ ಮತ್ತು ನಂತರ ದೂರದರ್ಶನ ಮಾಧ್ಯಮಗಳಲ್ಲಿ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಹೊಸ ಸಂವಿಧಾನದ ಕರಡು ಸಿದ್ಧು ಎಂಬುದು ಮತ್ತು ಅದರ ಅಲ್ಪ ಸ್ವಲ್ಪ ಮಾಹಿತಿ ಎಲ್ಲೆಡೆ ಬಂದಿತು. ಇದು ಎಲ್ಲ ರಾಷ್ಟ್ರ ಪ್ರೇಮಿಗಳನ್ನು ಚಿಂತಾಕ್ರಾಂತರನ್ನಾಗಿಸಿದೆ. ಭಾರತವು ಮೂಲದಿಂದ ಶೈವ ಸಂಸ್ಕೃತಿಯ ಭೂಮಿಯಾಗಿದೆ. ಹರಪ್ಪ ನಾಗರಿಕತೆ ಇದಕ್ಕೆ ಉದಾಹರಣೆ. ಆದರೆ 3-4 ಸಾವಿರ ವರ್ಷಗಳ ಹಿಂದೆ ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದ ಪುರೋಹಿತಶಾಹಿಗಳು ತಮ್ಮದೇ ಆದ ವೈಷ್ಣವ ಪರಂಪರೆಯನ್ನು ಈ ನೆಲದ ಮೇಲೆ ಹೇರಲು ಆರಂಭಿಸಿದರು. ಅಂದಿನಿಂದಲೇ ಭಾರತೀಯ ಭೂಮಿಯಲ್ಲಿ ಅಶಾಂತಿ ಮತ್ತು ಭಿನ್ನತೆಗಳು ಆರಂಭವಾದವು. ನೆಲ ನಂಬಿದವರು ಯಾರೂ ಉಳಿದಿಲ್ಲ. ಯಾರು ನಂಬುತ್ತಾರೆ ಅವರ ಕತ್ತು ಕೊಯ್ಯುವುದೇ ಅವರ ಚಾಳಿಯಾಗಿದೆ. ಇದಕ್ಕೆ ಸರ್ವಜ್ಞ ಮೂರ್ತಿಗಳು ಒಂದು ವಚನ ಹೇಳುತ್ತಾರೆ. ಹಾರುವರ ನಂಬಿದವರು ಇನ್ನಾರು ಉಳಿದಿಯರು, ಹಾರುವರ ನಂಬಿ ಭೂಪರು ಕೆಟ್ಟರು, ಭುವನದೊಳು ಇನ್ನಾರು ನಂಬುವರು ಸರ್ವಜ್ಞ. ಮೇಲಿನ ವಚನದಂತೆ ಈಗ ಪ್ರಸ್ತುತ ಭಾರತದಲ್ಲಿರುವ ಭಾಜಪ ಸರ್ಕಾರ ಪೂರ್ಣವಾಗಿ ವೈದಿಕರನ್ನು ನಂಬಿದೆ. ಅಂದರೆ ಅದರ ಸರ್ವನಾಶ ಖಂಡಿತ. ಪುರೋಹಿತರು ಹಿಂದೂ ರಾಷ್ಟ್ರ ಕಲ್ಪನೆ, ಮನುಸ್ಮೃತಿ ಸಂವಿಧಾನಗಳ ಸುಳಿಯಲ್ಲಿ ಸಿಲುಕಿ ಉತ್ತಮ ಆಡಳಿತ ನಡೆಸುತ್ತಿರುವ ಮೋದಿಜಿ ಸರ್ಕಾರ ಮುಳುಗಿ ಹೋಗುತ್ತದೆ. ನಮ್ಮ ವಿಶ್ವದಲ್ಲಿಯೇ ಕೇವಲ ಒಂದೇ ಒಂದು ಹಿಂದೂ ರಾಷ್ಟ್ರ ಇತ್ತು, ಅದು ನೇಪಾಳ. ಅದು ಎಲ್ಲಿಯವರೆಗೂ ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಅಂತ ಬಡ್ಕೋತಿತ್ತು, ಅಲ್ಲಿಯವರೆಗೂ ಅದರ ಅಭಿವೃದ್ಧಿ ಸಾಧ್ಯ ಆಗಲಿಲ್ಲ. ಯಾವಾಗಿದು ಪ್ರಜಾಪ್ರಭುತ್ವ ರಾಷ್ಟ್ರ, ಸಮಾನತೆಯ ರಾಷ್ಟ್ರ ಅಂತ ಘೋಷಣೆ ಆದಮೇಲೆ ಅದರ ಅಭಿವೃದ್ಧಿ ಆಗ್ತದೆ. ಪಕ್ಕದಲ್ಲಿಯೇ ಆದಂಥ ಈ ಘಟನೆಯನ್ನು ನಾವು ಎಚ್ಚೆತ್ತುಕೊಂಡು ಈ ಹಿಂದೂ ರಾಷ್ಟ್ರ ಆಗೋದ ಕಡೆ ನಾವು ಯಾರೂ ಲಕ್ಷ್ಯ ವಹಿಸಬಾರ್ದು, ಆ ದಿಕ್ಕಿನಲ್ಲಿ ಯಾರೂ ಪ್ರಯತ್ನ ಮಾಡಬಾರ್ದು. ಬಂದೈತಿ, ನಾವು ಅಷ್ಟ ಮಾಡಾಕತ್ತೇವೆ. ಈಗ ಅದ್ರ ಮುಂದುವರೆದ ಭಾಗ ಅವ್ರು ಯಾವ ಥರ ಮಾಡ್ತಾರ, ಅವ್ರು ಹೆಂಗೆ ಹೆಜ್ಜೆ ಇಡ್ತಾರ, ಆ ಥರ ಮುಂದಿನ ಹೆಜ್ಜೆಗಳನ್ನ ತಗೋತೀವ್ರಿ.
ಅವರೆಲ್ಲ ಮಾಡಿದಾರಲ್ಲ.
ಮಾಡಿದ್ದಾರೆ ಅವರು.
ಇಲ್ಲ, ಏನೋ 3ನೇ ತಾರೀಕಿಗೆ ಏನೋ ಘೋಷಣೆ ಆಗ್ತೈತೆ.
ಪ್ರಯಾಗರಾಜ ಅದನ್ನೇ ಘೋಷಣೆ ಮಾಡ್ಕೊಂಡು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ರೆಡಿ ಆಗಿದ್ದಾರೆ ಅವರು. ಸಂವಿಧಾನವನ್ನ ನಾ ಡೇಟ್ನು ಕೊಟ್ಟಿದಾರಲ್ಲ,
ಅದರ ವಿರುದ್ಧ ನಾವು ಹೋರಾಟವನ್ನು ಕಟ್ತೀವಿ.
ಎಸ್ ಎಸ್
ಅದರ 100% ಅದ್ರ ವಿರುದ್ಧ
ಡೇಟ್ ಕೊಟ್ಟಿದ್ದಾರೆ
ನಾವು ಈಗ
ಹೋರಾಟವನ್ನು ಕಟ್ತೀವಿ.
ಅವರು.
ಹಾ
ಅವ್ರು ಬಲಾಢ್ಯರು, ಪ್ರಬುದ್ಧರಾಗಿ ಅವರು ಒಂದು ಹೆಜ್ಜೆಯನ್ನ ನಿರ್ಧಾರ ಮಾಡ್ಕೊಂಡಿದ್ದಾರೆ.
ಸರ್, ಈಗ ಸಂವಿಧಾನ ಬಗ್ಗೆ ಮಾತಾಡಕತ್ತೀರಿ, ಒಂದ್ ಮಾತು ಹೇಳ್ತೀನಿ. ಈಗ ಸಂವಿಧಾನ ಬಗ್ಗೆ ಕೇಳ್ತೀನಿ,
ನೀವು ಏನ್ ನಿರ್ಧಾರ ಮಾಡ್ಕೊಂಡಿದ್ದೀರಿ?
ಒಬ್ಬೊಬ್ರು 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 ಒಬ್ರು ಮುಗಿಲ, ಅವ್ರು ಮುಗಿಲ, ಒಬ್ಬೊಬ್ರು ಮುಗಿಲ.
ಯೂಸುಫ್ ಸಂವಿಧಾನ ಅಂತೀರಿ, ಸಂವಿಧಾನ ಆಶಯಗಳನ್ನ ಎಲ್ಲಿ ಉಳ್ಸಾಕತ್ತೀರಿ?
ಸರ್, ಹೋರಾಟ ಕಟ್ತೀವಿ ಅಂತ ಹೇಳಿ ಹೋರಾಟ ಮಾಡ್ಬೇಕು.
500 ರೂಪಾಯಿ 1000 ರೂಪಾಯಿ ಕೊಟ್ಟು ಓಟ್ ಹಾಕ್ತೀರಿ, ಎದಕ್ಕೋ ಆವೇಶ ಆಮಿಷಕ್ಕೆ ಓಟ್ ಮಾಡ್ಕೋತೀರಿ, ನಿಮ್ಮ ಸಂವಿಧಾನ ಎಲ್ಲಿ ಉಳಿಯಾಕತ್ತೀರಿ?
ಅಲ್ಲ, ಈಗ ಸದ್ ನಾವು ಏನು ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆಯ ವತಿಯಿಂದ ಇಲ್ಲಿ ಯಾರು ನಾವು ಯಾರೋ 500 ರೂಪಾಯಿ ತೊಗೊಂಡು ಓಟ್ ಹಾಕೋರು ಕೂತಿಲ್ಲ ಇಲ್ಲಿ.
ಒಂದು ಮೂಲ ಪ್ರಶ್ನೆ ಇದು.
ಈಗ ನಾವು ಅದರ ಬಗ್ಗೆ ನೀವು ಎಲ್ಲೋ ಒಬ್ಬರು ಹೇಳಿದ ಅದನ್ನು ಹೇಳ್ಬಾರ್ದು.
ನೀವಂತಲ್ಲ, ವ್ಯವಸ್ಥೆ ಹೇಳಕತ್ತಿದ್ದೀನಿ ನಿಮಗೆ.
ವ್ಯವಸ್ಥೆ ಅದಕ್ಕೆ ನೀವು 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 ಹೇಳ್ಬೇಕು, ಅದನ್ನು ಜನರಿಗೆ ತಿಳಿ ಹೇಳಬೇಕು.
ಯಾಕಂದ್ರೆ ಪುಕ್ಕಟೆ ಹಾಕ್ಬೇಡ್ರಿ ಅಂದ್ರೆ ನೀವು ಹೆಗಲು ಮುಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನೀವು 500 ರೂಪಾಯಿ 1000 ರೂಪಾಯಿ ಕೊಟ್ಟು ಹಾಳು ಮಾಡ್ಕೋಬೇಡ್ರಂತ.
ಅಲ್ಲ, ಸಂವಿಧಾನ ರಕ್ಷಣೆ ಮಾಡೋದಂತೀರಲ್ಲ, ನಾವು ಸಂವಿಧಾನ ರಕ್ಷಣೆ ಮಾಡ್ಬೇಕಾಗಿದ್ದನ್ನ ಅದನ್ನ ಯಾವ ರೀತಿ ರಕ್ಷಣೆ ಮಾಡ್ತೀರ ನನ್ನ ಪ್ರಶ್ನೆ ಅದು.
ನಾವು ಲಿಂಗಾಯತರಿಗೆ, ನಾವು ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆ ವತಿಯಿಂದ ನಾವು ಲಿಂಗಾಯತರಿಗೆ ನಮ್ಮ ಧರ್ಮಕ್ಕೆ ಆಗ್ತಕ್ಕಂಥ ಅನಾಹುತಗಳನ್ನು ಈ ಹಿಂದೂ ರಾಷ್ಟ್ರದ ಕಲ್ಪನೆಯಿಂದ ಇದೇನು ನಡೆದೇ ಇದೆ, ಅದರಿಂದ ನಮಗೇನು ತೊಂದರೆ ಆಗ್ತದೆ ಅದನ್ನು ನಾವು ಎಲ್ಲರಿಗೆ ಒಂದು ಶಿಕ್ಷಣ ಕೊಡ್ತೇವೆ.
ಅದ್ರ ಆಶಯನ ಹೆಂಗೆ ಹಿಡಿತೀರಿ?